ನಾಪೋಕ್ಲು ಬಳಿಯ ಹೊದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಬಡಕೇರಿ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಪೋಷಣ್ ಅಭಿಯಾನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹೊದ್ದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಚ್.ಎ. ಹಂಸ ವಹಿಸಿ ಮಾತನಾಡಿ, ಆರೋಗ್ಯವೇ ನಮ್ಮ ಆಸ್ತಿ, ನಮ್ಮ ಸುತ್ತಮುತ್ತಲೂ ಸಿಗುವಂತಹ ಆಹಾರವನ್ನು ಸೇವಿಸಬೇಕು. ಕಾರ್ಯಕ್ರಮದಲ್ಲಿ ಈ ಭಾಗದ ಗ್ರಾಮಸ್ಥರ ಪಾಲ್ಗೊಳ್ಳುವಿಕೆಯನ್ನು ನೋಡುವಾಗ ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬುದಕ್ಕೆ ಇದೊಂದೇ ಸಾಕ್ಷಿಯಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಸೀತಾಲಕ್ಷ್ಮಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಗ್ರಾಮಸ್ಥರೇ, ತಾಯಂದಿರೇ, ಇಂದು ನಾವು ಪೋಷಣ ಮಾಸಾಚರಣೆ ಅಂತ ಈ ಸೆಪ್ಟೆಂಬರ್ 1, ನಾವು ಈ ತಿಂಗಳ ಫುಲ್ ತಿಂಗಳನ್ನ ಸೆಪ್ಟೆಂಬರ್ ತಿಂಗಳನ್ನ ಪೋಷಣ ಮಾಸಾಚರಣೆ ಅಂತ ಆಚರಿಸ್ತಾ ಬರ್ತಾ ಇದ್ದೀವಿ. ಇದು 2018 ಮಾರ್ಚಿಂದ ಪ್ರತಿಯೊಂದು ಅಂಗನವಾಡಿ ಕೇಂದ್ರಗಳಲ್ಲಿ ಇದನ್ನ ಆಚರಣೆ ಮಾಡ್ತಾ ಬರ್ತಾ ಇದ್ದಾರೆ. ಪ್ರತಿಯೊಂದು ದಿವಸ, ಒಂದೊಂದು ದಿವಸ.
ಡಿಎಚ್ಇಒ ಎಚ್ಕೆ ಶಾಂತಿರವರು ಮಾತನಾಡಿ, ರಕ್ತಹೀನತೆ, ಅಪೌಷ್ಟಿಕತೆ, ಗರ್ಭಿಣಿ ತಾಯಿ, ಮಕ್ಕಳ ಆರೈಕೆ ಹಾಗೂ ಸಾಂಕ್ರಾಮಿಕ ರೋಗಗಳ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿ ನೀಡಿದರು.
ಅಲ್ವಾ? ಸ್ಟೋನ್ಗೆ ಕ್ರಶ್, ಆಮೇಲೆ ಕರಳಲ್ಲಿ ಕೂದಲು, ಜಂತುಹುಳಕ್ಕೆ ಡಿವರ್ಮ್ ಆಗಿ, ಆಂಟಿ ಡಿವರ್ಮಿಂಗ್ ಆಗಿ ಅದನ್ನ ಯೂಸ್ ಮಾಡ್ತಾ ಇದ್ರು ಮೊದಲು. ಇದರ ರಸವನ್ನ ಬೇಯಿಸಿ ಕುಡಿತಾರೆ ಅಲ್ವಾ? ಇದು ಕೂಡ ನಮಗೆ ಒಳ್ಳೆಯದು. ಇನ್ನು ಬಾಳೆ ಹೂವು ಹೆಚ್ಚು ಪೌಷ್ಟಿಕಾಂಶದಿಂದ ಇದು. ಎಲ್ಲ ಹಸಿರು ಸೊಪ್ಪು ತರಕಾರಿಗಳಲ್ಲಿ vitamin A, vitamin B, vitamin C ಎಲ್ಲ ಇದೆ. ವಿಟಮಿನ್ ಎ ಕಡಿಮೆ ಆದರೆ ಕಣ್ಣಿನ ಆರೋಗ್ಯ.
ಹೋಮಿಯೋಪತಿ ಚಿಕಿತ್ಸಾಲಯ ಪಾರಣೆಯ ಡಾಕ್ಟರ್ ಬೃಂದ ಹಾಗೂ ಹಿರಿಯ ಆರೋಗ್ಯ ಕಾರ್ಯಕರ್ತೆ ಹೇಮಾವತಿ ಪೌಷ್ಟಿಕಾಹಾರದ ಬಗ್ಗೆ ಸಮಗ್ರ ಮಾಹಿತಿ ನೀಡಿದರು.
ನಾವು ವಿಟಮಿನ್ಸ್ ಅಥವಾ ಮಿನರಲ್ಸ್ ಏನಂತ ಹೇಳ್ತೀವಿ, ಅದು ಯಾವುದು ನಮಗೆ ಬರೀ ಅನ್ನ ಸಾಂಬಾರ್ ತಿನ್ನೋದ್ರಿಂದ ಸಿಗಲ್ಲ. ಸೊ ಸೊಪ್ಪು ತರಕಾರಿಗಳಿಂದ ಏನೇನೆಲ್ಲ ಸಿಗುತ್ತೆ ಅಂದರೆ, ಈಗ ನಾವು ಪ್ರೋಟೀನ್ಸ್ ನಮ್ಮ ಬಾಡಿಯಲ್ಲಿ ಕಡಿಮೆ ಆಗಿದೆ ಅಂದರೆ ಏನು ತಗೊಳ್ಬೇಕು? ನಾನ್ ವೆಜ್ ತಗೊಳ್ಬೇಕು. ಪ್ರೋಟೀನ್ ಜಾಸ್ತಿ ನಾನ್ ವೆಜ್ ಅಲ್ಲಿ ಜಾಸ್ತಿ ಇರುತ್ತೆ. ಮತ್ತೆ ಗ್ರೀನ್ ಲೀಫ್ ವೆಜಿಟೇಬಲ್ಸ್ ಅಂತ ಏನು ಹೇಳ್ತೀವಿ.
ಕಾರ್ಯಕ್ರಮದಲ್ಲಿ ಪುಟಾಣಿ ಮಕ್ಕಳಿಗೆ ಅಕ್ಷರಾಭ್ಯಾಸ ಹಾಗೂ ಗರ್ಭಿಣಿ ಬಾಣಂತಿಯರಿಗೆ ಸೀಮಂತ ಕಾರ್ಯಕ್ರಮ ನಡೆಯಿತು.
ಇಲ್ಲಿ.
ಇಲ್ಲಿ ಯಾಕೆ ಆಚೆ? ಬ್ರೆಡ್ ಸಿಗ್ತಾ ಮೇಡಮ್?
ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಗ್ರಾಮಸ್ಥ ಮಹಿಳೆಯರಿಗೆ ಪೌಷ್ಟಿಕಾಹಾರದ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಸ್ಪರ್ಧೆಯಲ್ಲಿ 40 ಮಹಿಳೆಯರು ಪಾಲ್ಗೊಂಡು ವಿವಿಧ ಬಗೆಯ ಪೌಷ್ಟಿಕ ಆಹಾರದ ಉಪಹಾರಗಳನ್ನು ಪ್ರದರ್ಶಿಸಿ ಎಲ್ಲರ ಗಮನ ಸೆಳೆದರು. ಕಾರ್ಯಕ್ರಮದಲ್ಲಿ ಶಂಖಪುಷ್ಪದ ಹೂವಿನ ಜ್ಯೂಸ್ ಸ್ಪರ್ಧೆಯಲ್ಲಿ ವಿಶೇಷವಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಆರೋಗ್ಯ ಕಾರ್ಯಕರ್ತೆ ಪಲ್ಲವಿ, ಮಮತಾಜ್, ಪೂರ್ಣಿಮಾ, ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷರಾದ ವೀಣಾ, ಪಂಚಾಯಿತಿ ಸದಸ್ಯೆ ಅನಿತಾ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ಇಲ್ಲಿದ್ದಾರೆ ಮಕ್ಕಳೆಲ್ಲ ಮೊಬೈಲಲ್ಲಿ ಬಿಸಿ.